ನೀವೇನೋ ಸಲಹೆ ಕೊಟ್ಟಿದ್ದೀರ ಸರ್?
ನೋಡ್ರಿ, ಅವರೆಲ್ಲ ಸಾಕಷ್ಟು ಅನುಭವಿಗಳದಾರ, ಅವ್ರಿಗೆ ಸಲಹೆ ಕೊಡೋಕೆ ದೊಡ್ಡವನ ಅಲ್ಲ. ಅಲ್ಲಿ ಸೇರಿದಂಥವ್ರು ಎಲ್ಲರೂ ಅವರು ಪಕ್ಷ ಕಟ್ಟದವ್ರು ಅದಾರ. ಒಂದ್ ವೇಳೆ ರಮೇಶ್ ಜಾರಕಿಹೊಳಿ 17 ಜನ ಶಾಸಕರು ತರದೇ ಇದ್ದಿದ್ರೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಿದ್ದಿಲ್ಲ.
ಡೆಲ್ಲಿಗೆ ಏನಾದ್ರು ಹೋಗ್ತಾರೆ?
ರಮೇಶ್ ಜಾರಕಿಹೊಳಿ ಅವ್ರನ್ನ ಇವತ್ತು ಯಾವ ರೀತಿ ಅವಮಾನ ಮಾಡೋರು ಇಡೀ ಜಗತ್ತಿಗೆ ಗೊತ್ತದ. ಅವ್ರು ಮಾಡಿದಂತಹದ್ದು ಏನು ಸಿಡಿ ಪ್ರಕರಣದಲ್ಲಿ ವಿಜಯೇಂದ್ರದ್ದು ಪಾತ್ರ ದೊಡ್ಡ ಬಹುಮುಖ್ಯ ಪಾತ್ರ ಅದರಾಗೂ ಇದೆ ಅಂತೇಳಿ ಎಲ್ಲ ಕಡೆನೂ ಸುದ್ದಿ ಇದೆ. ಇಂಥ ಹಲ್ಕ ಕೆಲಸ ಮಾಡೋ ಒಬ್ಬ ರಾಜ್ಯಾಧ್ಯಕ್ಷ ಆಗಿದ್ದು ಬಿಜೆಪಿ ದುರಂತ, ದುರ್ದೈವ ಮತ್ತು ನಮ್ಮ ರಾಜ್ಯದ ಕಾರ್ಯಕರ್ತರ ಅತ್ಯಂತ ದೌರ್ಭಾಗ್ಯದ ದಿನಗಳು ಈ ರಾಜ್ಯದಲ್ಲಿ ನಡೀತವೆ.
ನೀವು ಡೆಲ್ಲಿಗೆ ಹೋಗ್ತೀರಾ ಸರ್?
ಇಲ್ಲ, ನಾ ಹೇಳ್ತಾನೆ ಅವ್ರು ಯಾರು ಹೋಗ್ಬೋದು ಬಿಡುದು, ಅವ್ರು ಬಿಜೆಪಿ ಒಳಗದಾರ, ಅವ್ರು ಹೋಗ್ಬೋದು, ಅವ್ರಿಗೆ ಅಧಿಕಾರ ಇದೆ.
ನೀವು ಮತ್ತೆ ಎಕ್ಸಿಬಿಷನ್ ಅದು.
ನಾನು ಬಿಜೆಪಿಯಲ್ಲಿ ಇಲ್ಲ.
ಇದಕ್ಕೆ ಹಿಂದೆ ಸೂತ್ರಧಾರ ನೀವೇ ಅಂತ ಹೇಳಿ ಚರ್ಚೆಗಳಾಗ್ತದೆ.
ಸೂತ್ರಧಾರಿ ನೋಡ್ರಿ, ಈಗ DK Shivakumar ಸೂತ್ರಧಾರ ವಿಜಯೇಂದ್ರ ಮ್ಯಾಲನ ದಿಲ್ಲಿ ಕರ್ಕೊಂಡೋಗಿ ವಿಜಯೇಂದ್ರ ಏನ್ ಹೇಳ್ಸಾನ, DK Shivakumar ಕೂಡ 50ರಿಂದ 60 MLA ಬರ್ತಾರೆ, ನಾವು ಆ ಭ್ರಷ್ಟನ ಜೊತೆಗೆ ಸರ್ಕಾರ ಮಾಡ್ತೀವಿ, ಅದಕ್ಕೆ ನನಗೆ ಇನ್ನೊಂದು ಅವಧಿಗೆ ಮುಂದುವರ್ಸಕಂತ ಹೇಳಿ ಕೈಕಾಲು ಹಿಡ್ಕೊಂಡು ಬರ್ತಾನೆ. ಅವ್ರ ಅಪ್ಪ ಹೋಗಿದ್ದ ಮನೆ ಯಡಿಯೂರಪ್ಪ ದಿಲ್ಲಿಗೆ ಹೋಗಿ ಏನ್ ಮಾಡಿ ಬಂದ, ಏನಾದರೂ ಮಾಡಿ ನನ್ನ ಮಗನ ಅಧ್ಯಕ್ಷ ಆಗಿ ಮುಂದುವರ್ಸ್ರಿ, ಇಲ್ಕಂದ್ರೆ ನಾನು ಸಾಯ್ತೇನೆ, ನನಗೆ BP ಹೆಚ್ಚಾಗಿದೆ, ಶುಗರ್ ಹೆಚ್ಚಾಗಿದೆ ಅಂತ ನಾಟಕ ಮಾಡಿ ಬಂದ. ಆದ್ರೆ ಯಾರೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಪಾಪ.
ಅಲ್ಲ ಸರ್, ಈಗ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳ ಬಗ್ಗೆ ನೀವಾದರೂ ಕೂಡ CM ಅವರಿಗೆ ಮನವಿ ಸಲ್ಲಿಸ್ತಾರೆ.